ನನಗೆ ಇದು ಫೋನ್ ಮಾಡ್ಬಿಟ್ಟು ಬಂದ್ರು ಅವರು ಪ್ರೊಡ್ಯೂಸರ್ ಡೈರೆಕ್ಟರ್ ಡಿಒಪಿ ಎಲ್ಲ ಬಂದ್ರು ಅವಾಗ ನನ್ನ ನಾನು ಕೇಳಿದೆ ಡೈರೆಕ್ಟರ್ ಸ್ವಲ್ಪ ತಪ್ಪು ತಿಳ್ಕೊಬೇಡಿ ಗೊತ್ತಿಲ್ಲ ಇಫ್ ಆಮ್ ರೈಟ್ ರಾಂಗ್ ಗೊತ್ತಿಲ್ಲ ನನಗೆ ಕೌಂತಯ ದ ನೇಮ್ ಇಟ್ ರೆಫರ್ಸ್ ಟು ಯಾರು ನನ್ ತಿಳ್ಕೊಂಡಂಗೆ ದುರ್ಯೋಧನಕ್ಕೆ ಇನ್ನೊಂದು ಮತ್ತೊಂದು ಹೆಸರು ಇದ್ದಿದ್ದು ಅಂತ ನಾನು ಅನ್ಕೊಂಡಿದ್ದೆ ಇವ್ರು ಕರ್ಣ ಕರ್ಣನಿಗೆ ಬಂದು ಇನ್ನೊಂದು ಕುಂಟಿಪುತ್ರ ಅಂತಿತ್ತು ಇನ್ನೊಂದೆಲ್ಲ ಇದ್ ಮಾಡೋದು ನಮ್ಗ್ ಗೊತ್ತಿರೋ ಪ್ರಕಾರ ಅದು ಸ್ವಲ್ಪ ಜಸ್ಟಿಫಿಕೇಷನ್ ಅಂತ ಗೊತ್ತಿಲ್ಲ ಡಾಕ್ಟರ್ ಸ್ವಲ್ಪ ನೀವು ತಿಳ್ಕೊಳ್ಳಿ ಹಾ ಅದಕ್ಕೇನ ಸೊ ಅದಕ್ಕೆ ಕೌಂಟೆ ಅಂತ ಬಂದಾಗ ಬಗಳ ಬಟ್ ಅದಕ್ಕೆ ನಿಮ್ಮಲ್ಲಿ ಓಪನ್ ನಾನು ಕೇಳಿದ್ದೇನೆ ಕ್ಲಾರಿಫೈ ಅಂತ ಹೇಳಿ ಅಷ್ಟೇ ಇಲ್ಲ ನೀವು ರಾಜಕೀಯವಾಗ್ಲೂ ತೋರ್ಸ್ಕೊಂಡಿರಿ ಸಿಮ್ಮ ರಂಗದಲ್ಲಂತೂ ನೀವು ಚಾರ್ ಆಗಿದ ಈಗ ಕಮಲ ಹಾಸನ್ ಅವ ಕೇಳಲಿಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳು ನಡಿದ ಹೌದೌದು ಹೌದು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್ ನನಗೆ ನನಗೆ ಯಾಕಂದ್ರೆ ಕಾಂಟ್ರವರ್ಸಿ ಬೇಡ ಯಾಕಂದ್ರೆ ನಾನು ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಈಗ ಕಮಲ್ ಸರ್ ನೋ ಡೌಟ್ ಆಫ್ ವೆರಿ ಗುಡ್ ಆರ್ಟಿಸ್ಟ್ ಎರಡನೇ ಮಾತಿಲ್ಲ ಎಲ್ಲರೂ ಒಪ್ತಿದ್ದಾರೆ ಬಟ್ ಅವ್ರು ಬಂದಿರೋದು ಇದು ಏನಕ್ಕೆ ಜಸ್ಟ್ ಅವ್ರ ಮೂವಿ ಪ್ರಮೋಷನ್ಗೋಸ್ಕರ ಬಂದಿದ್ದಾರೆ ಸೊ ಶುಡ್ ಹಾವ್ ಸ್ಪೋಕನ್ ಓನ್ಲಿ ಫಾರ್ ಆ ಸಿನಿಮಾಗೆ ಸಂಬಂಧಪಟ್ಟಾಗ ಪ್ರಮೋಷನ್ ಬಗ್ಗೆ ಮಾತಾಡಿ ಕಮಲ್ ಸರ್ ಅವರು ಸಿನಿಮಾಗಳು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಎಷ್ಟೋ ಸಿನಿಮಾ ಹಂಡ್ರೆಡ್ ಡೇಸ್ ಎಲ್ಲ ಹೋಗಿದೆ ಅವ್ರದ್ದು ನಾವು ವಿಚಾರಿಸ ಗೊತ್ತಲ್ಲ ನಮಗೆ ಯಾವುದೇ ಸಾಗರ ಸಂಗಮ ನಮಗೆ ಸುಮಾರು ಸಿನಿಮಾಗಳು ಹೋಗಿದೆ ಇಲ್ಲ ಸೊ ಈಗ ಅವ್ರ ಸಿನಿಮಾ ಬಗ್ಗೆ ಒಂದು ಬಿಟ್ಟು ಮಿಕ್ಕಿದ್ದು ಭಾಷೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅಂತ ನಾನು ನ್ಯಾಚುರಲಿ ಈಗ ಅವರವರ ಭಾಷೆ ಇದು ಬಂದು ದ್ರಾವಿಡ ಭಾಷೆ ಬಂತು ಅಲ್ಲಿಂದ ಆ ಇಲ್ಲಿ ಉಟ್ಕೊಂತು ಈ ಭಾಷೆನ ದುಟ್ಕೊಂತು ಅಂತ ಹೇಳಿದೆ ಇನ್ನೊಬ್ರು ಯಾರ ಮನೆ ನನ್ನ ಫ್ರೆಂಡ್ಸ್ ಒಬ್ರು ಕೇಳ್ತಾ ಇದ್ದಾರೆ ಸರ್ ಇದೆಲ್ಲದಕ್ಕೂ ಮೂಲ ಬಂದು ಸಂಸ್ಕೃತ ಸಂಸ್ಕೃತದಿಂದನೇ ಎಲ್ಲ ಇಟ್ ಆಸ್ ಆಗಿತ್ತು ಡಿವೈಡ್ ಆಗಿರುತ್ತೆ ದೊಡ್ಡವರು ಎಲ್ಲ ಕೆಲವರು ಅವ್ರು ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಸಮ್ ವೆಲ್ ನಾಲೆಜ್ ಪೀಪಲ್ ಹೇಳಿದ್ರೆ ವಿ ಶುಡ್ ಆಕ್ಸೆಪ್ಟ್ ಇಟ್ ಅಲ್ವಾ ಅದು ಹೋಗಿ ನಮಗೆ ಗೊತ್ತಿರೋಷ್ಟು ನಾವು ತಿಳ್ಕೊಂಡು ನಾವು ಹೇಳ್ಬೋದು ಅಷ್ಟೇ ಸೊ ಅದಕ್ಕೆ ಎಷ್ಟೊಂದು ಅವಶ್ಯಕತೆ ಇರಲಿಲ್ಲ ಮಸ್ತ್ ಬೆಳೆಸೋ ಅವಶ್ಯಕತೆ ಇರಲಿಲ್ಲ ಬಟ್ ಅವ್ರ ಭಾಷೆ ಬಗ್ಗೆ ಮಾತಾಡಬಾರ್ದಾಗಿತ್ತು ಯಾಕಂದರೆ ಏನಾಗಿಲ್ಲ ಬಿಕಾಸ್ ಅವ್ರ ಲ್ಯಾಂಗ್ವೇಜ್ ಈಗ ನಾನು ಆಸ್ ಅ ಬಾ ಪ್ರಾಡಿನ ಕನ್ನಡಿಗನ ಅದೊಂದು ಇದಾಗುತ್ತಲ್ವ ಅದು ಕನ್ನಡಕ್ಕೆ ಅಂದ ಒಂದು ಲಿಪಿ ಇದೆ ಅಲ್ವಾ ಸೊ ಅದು ಮೂಲ ಎಲ್ಲಿ ಅಂತ ಎಲ್ಲ ಎಲ್ಲೊಂದು ಇದು ಮಾಡೋಣ ಮೊನ್ನೆ ವಾಚಿಂಗ್ ನ್ಯೂಸ್ ಹಂಸಲೇಖರ್ ಮೊಸ್ಲಿ ಹೇಳ್ತಾ ಇದ್ರು ಅನ್ಸುತ್ತೆ ತಮಿಳು ಲಿಪಿ ಕೊಟ್ಟಿದ್ದು ಕನ್ನಡದಿಂದ ಅಂತ ಹೇಳಿದ್ರು ಹಂಸೇಲೆಕೋರ್ ನಮ್ಗೆ ಅದೊಂದು ಹೊಸ ನಮಗೆ ಒಂದು ಬಂತು ನಮ್ಗೆ ಗೊತ್ತಿರಲಿಲ್ಲ ನಮಗೆ ಸೊ ಆ ಥರ ನಾಲೆಜಬಲ್ ಪರ್ಸನ್ಸ್ ಟೇಕ್ ಇಟ್ ಫಾರ್ ಗ್ರಾಂಟೆಡ್ ಸೊ ಇದು ಏನು ಅಂತ ಗೊತ್ತಿಲ್ಲ ಯಾಕಂದ್ರೆ ಅವ್ರ ಸಿನಿಮಾಗಳಿಗೆ ಹೋಗಿದೆ ಅವರು ಹೇಳ್ಬೋದಾಗಿತ್ತು ನನ್ನ ಪಿಚರ್ ನನಗೂ ಅಭಿಮಾನಿಗಳಿದ್ದಾರೆ ನನ್ನ ಸಿನಿಮಾ ಮಾಡಿದ್ದೀನಿ ಡಿಫ್ರೆಂಟ್ ಆಗಿದೆ ಅಂತ ಜಸ್ಟ್ ಪ್ರಮೋಷನ್ಗೆ ಕೂಡ ಮಾಡ್ಬೋದಾಗಿತ್ತು ಬಟ್ ಭಾಷೆ ವಿಚಾರ ಬಂದಾಗ ನ್ಯಾಚುರಲಿ ಎಲ್ರಿಗೂ ಅದು ಸಂಘ ಸಂಸ್ಥೆಗಳಾಗಿರ್ಬೋದು ಮತ್ತೊಂದು ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರೂ ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ಎಲ್ಲ ಹರ್ಟ್ ಆಗುತ್ತೆ ಅದು ಈಗ ಬೇರೆ ಸೊ ಇಟ್ ಇಸ್ ಲೆಫ್ಟ್ ದ ಚೇಂಬರ್ ಅಂಡ್ ದಿಸ್ ಥಿಂಗ್ ಅಲ್ವಾ ಹಾಂ ಸರಿ ಅಲ್ಲಿ ಅಲ್ಲಿ ರಿಪೋರ್ಟರ್ಗಳು ಒಂದಿಷ್ಟು ಪ್ರಶ್ನೆ ಮಾಡಿದಾಗ ಅವರಿಗೆ ಇಲ್ಲಿ ಅಲ್ಲಿ ತಮಿಳ್ನಾಡದಲ್ಲಿ ಪ್ರಶ್ನೆ ಮಾಡಿದಾಗ ಕ್ಷಮೆ ಕೇಳಲಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಲ್ಲ ಅಂತ ಸೊ ನಾನು ಸ್ಪಷ್ಟನೇ ಕೊಟ್ಟಿದ್ದೀನಿ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿ ಸೊ ಅದು ಈ ರೀತಿಯಾಗಿ ಒಂದು ಕ್ಷಮೆ ಕೇಳೋದಿಲ್ಲ ನಾನು ಸ್ಪಷ್ಟನೇ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಇದು ಈಸ್ ಅ ಪರ್ಸನ್ ಅಷ್ಟು ಡಿಸೈಡ್ ಇದೆ ಸರ್ ನಾನು ಏನು ಮಾಡೋಕ್ಕಾಗಿದೆ ಪಾಪ ನೀವು ಕೇಳೋದು ಇದೇ ಪ್ರಶ್ನೆ ಪ್ರಶ್ನೆ ಆಗಿ ಉಳ್ಕೊಂಬಿಡುತ್ತೆ ಅಷ್ಟೇ ಆಮೇಲೆ ಅಲ್ವಾ ಸಂಬಡಿ ಅದ ಏನೊಂದು ಒಂದು ಕಾಂಪ್ರಮೈಝೇಷನ್ ಆಗಲೇ ಬೇಕಾಗುತ್ತೆ ಅಲ್ವಾ ಏನೋ ಒಂದು ಒಂದು ಮಾತು ಏನು ಕಳ್ಕೊಳ್ಳೋದೇನು ಇದರಲ್ಲಿ ಏನಂಗೆ ತಿಳಿದ್ರೆ ಬಂದು ನಾಲ್ಗೆ ಬೈ ಸ್ಟಿಪ್ಟ್ ಹಾಂಗ್ ಅಂತೇನು ಹೇಳ್ತೀವಿ ಅಲ್ಲ ಅದಾಗಿ ನಾನು ಬಂದಿರ್ಬೋದಲ್ಲ ಸೊ ದಯಮಾಡಿ ಯಾರು ಹರ್ಟ್ ಆಗಿದೆ ಪ್ಲೀಸ್ ಕ್ಷಮಿಸಿ ಅಂದರೆ ಮುಗಿದು ಹೋಗೋದಾ ತಪ್ಪೇನಿದೆ ಸರ್ ಅದರಲ್ಲಿ ಜೀವನದಲ್ಲಿ ಎಷ್ಟೋ ನಮಗೆಲ್ಲ ನಾವು ಗೊತ್ತಿದ್ದು ನಾವು ಗೊತ್ತಿದ್ದು ಕೆಲಗಡೆ ಕಡೆ ಎಡಕ್ತೀವಿ ಗೊತ್ತಿಲ್ಲದೆ ಎಡಗ್ಬಿಡ್ತೀವಿ ತಪ್ಪಾಯ್ತು ಸರ್ ಸಾರಿ ಅಂತ ಹೇಳಿಬಿಟ್ರೆ ಮುಗಿದೋಯ್ತಲ್ಲ ನನ್ಗೆ ಗೊತ್ತಿಲ್ಲ ಸಾರಿ ಅಂತ ಹೇಳಿದ್ರೆ ಮುಗಿದ್ ಮ್ಯಾಟ್ರೆಂಡ್ಸ್ ಅದು ಯಾಕೆ ಹೋಗ್ತಾರೆ ಅಂತ ಗೊತ್ತಾಗಲ್ಲ ಜಸ್ಟ್ ಒಂದು ಇದಕ್ಕೋಸ್ಕರ ಅದ ನೋಡಿ ಎಲ್ಲಿಂದ ಹೋಗಿ ಎಲ್ಲವಂಗೆ ಭಾಷೆ ಬಂದು ಇನ್ನೊಂದಾಗಿ ಮತ್ತೊಂದು ಇಟ್ ಮೆಟ್ಟಿಗೆ ಟೇಕ್ ಒಂದು ಪೊಲಿಟಿಕಲ್ ಇದು ಕರೆಕ್ಟಾ ಇಟ್ ಮೆಟ್ ಟೇಕ್ ಪೊಲಿಟಿಕಲ್ ಟರ್ನ್ ಆಲ್ಸೋಬಿಟ್ಟು ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ ಅಲ್ವಾ ಈಗ ನಾವು ಬಿಕಾಸ್ ಆಸ್ ಅ ಸಿನಿಮಾ ಸಿನಿಮಾದವ್ರ ಸಿನಿಮಾದವ್ರ ಬಗ್ಗೆ ಮಾತಾಡೋಣ ರಾಜಕೀಯದ ಹೋದಾಗ ರಾಜಕೀಯದ ಬಗ್ಗೆ ಮಾತಾಡೋಣ ಇಷ್ಟನಾಟ್ ಕ್ಲಬ್ ದಿಸ್ ಸಿಂಗ್ ಅವ್ರದ್ದವ್ರ ಭಾಷೆ ಆಗಿರ್ಬೋದು ಅವ್ರ ಭಾವನೆಗಳಾಗಿರ್ಬೋದು ಅವ್ರ ಆಹಾರದ ಮತ್ತು ಊಟ ತಿಂಡಿ ವಿಚಾರಗಳಾಗಿರ್ಬೋದು ಅವ್ರ ಕಸ್ಟಮ್ಸು ಟ್ರೆಡಿಷನ್ಸು ಅದು ಇದಾಗಿರ್ಬೋದು ಯು ನಾಟ್ ಡಿಸ್ಕಸ್ ಅಬೌಟ್ ದಟ್ ಅವ್ರದೇ ಯಾವ್ದೊಂದು ಕೆಲವು ಪದ್ಧತಿಗಳು ಸಂಪ್ರದಾಯಗಳು ಅವ್ರ ಸಂಸ್ಕೃತಿ ಬೆಳೆಸ್ಕೊಂಡು ಬಂದಿರ್ತಾರೆ ಅಲ್ವಾ ಸೊ ಶುಡ್ ರೆಸ್ಪೆಕ್ಟ್ ಅಂಡ್ ಎಲ್ಲರಿಗೂ ಒಂದು ಗೌರವ ಕೊಡೋ ಒಂದು ಮನೋಭಾವ ಬೆಳೆಸ್ಕೋಬೇಕು ಸರ್ ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು